ನಮಸ್ಕಾರ. ಬನ್ನಿ amrutadhare ಇಂದಿನ ಸಂಚಿಕೆಯನ್ನು ನಾವು ನೋಡ್ಕೊಂಡು ಬರೋಣ. ಸ್ಟಾರ್ಟಿಂಗ್ನಲ್ಲಿ ಜಯದೇವ್ ಮತ್ತು ಶಕುಂತಲಾ ಅವರಿಂದ ಈ ಒಂದು ಎಪಿಸೋಡ್ ಸ್ಟಾರ್ಟ್ ಆಗುತ್ತೆ. ಅವರಿಬ್ಬರು ತುಂಬಾನೇ ಟೆನ್ಷನಲ್ಲಿರ್ತಾರೆ. ಅಯ್ಯೋ, ಹೇಗಾದರೂ ಮಾಡಿ ಗೌತಮ್ನ ಹುಡುಕ್ಲೇಬೇಕು, ಅವನು ಸಿಕ್ಕಿಲ್ಲ ಅಂದರೆ ಬ್ಯಾಂಕಿನ ಯಾವುದೇ ಕೆಲಸ ನಡೆಯಲ್ಲ, ಎಲ್ಲ ನಿಂತೋಗ್ಬಿಟ್ಟತ್ತೆ, ನಾವಂತೂ ಕಷ್ಟದಲ್ಲಿ ಸಿಗಾಕೊಳ್ಳೋದು ಪಕ್ಕಾ ಅಂತ ಹೇಳ್ತಾ ಇರ್ತಾರೆ. ಆಗ ಜಯದೇವ್ ಒಂದು ಪ್ಲಾನ್ ಮಾಡ್ತಾನೆ. ಮಾಮ್, ನೀವೇನೂ ಯೋಚನೆ ಮಾಡಬೇಡಿ, ನನ್ನ ಹತ್ರ ಐಡಿಯಾ ಇದೆ ಅಂತ ಹೇಳಿ ನಾಲ್ಕು ಜನ ಹುಡುಗರನ್ನ ಕರು ಕರೆಸ್ತಾನೆ. ಹುಡುಗರು ಬಂದಮೇಲೆ, ಏನು ಬಾಸ್, ಇಷ್ಟು ವರ್ಷ ಕಾಂಟ್ಯಾಕ್ಟೇ ಇರಲಿಲ್ಲ, ಈಗೇನು ನಿಮ್ಮ ಪ್ರಾಬ್ಲಮ್ ಅಂತ ಕೇಳ್ತಾರೆ. ಆಗ ಜಯದೇವ್, ನೋಡಿ ಗೌತಮ್ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ, ಆದರೆ ಅವನು ನನಗೆ ಬೇಕೇ ಬೇಕು, ನೀವು ಎಲ್ಲಾದರೂ ಹುಡುಕಿ. ಅವನು ಮತ್ತೆ ಭೂಮಿಕಾ ದೂರ ದೂರ ಇದ್ದಾರೆ, ಆದರೆ ಗೌತಮ್ ಆದರೂ ಸಿಗಲೇಬೇಕು. ಅವ್ನು ಸಿಕ್ಕಿದ್ರೆ ಬ್ಯಾಂಕಿನ ಎಲ್ಲ ಕೆಲಸ ಮುಗ್ದೋಗ್ಬಿಡತ್ತೆ, ಅದಕ್ಕೆ ನೀವು ಅವನನ್ನು ಬೇಗ ಹುಡುಕಿ ಅಂತ ಆರ್ಡರ್ ಮಾಡೇ ಬಿಡ್ತಾನೆ. ಹುಡುಗರು ಸಹ, ಅಯ್ಯೋ ಅಷ್ಟೇನಾ, ನೋಡ್ತಾ ಇರಿ, ನಿಮ್ಮ ಕಣ್ಮುಂದೆ ಗೌತಮ್ನ ತಂದು ನಿಲ್ಲಿಸ್ತೀವಿ ಅಂತ ಹೋಗ್ತಾರೆ. ಅದಾದಮೇಲೆ ಶಕುಂತಲ ಇವರನ್ನು ನಂಬೋದಾ ಅಂತ ಅನುಮಾನ ಪಡ್ತಾಳೆ. ಆದರೆ ಜಯದೇವ್, ನೋಡ್ತಾ ಇರಿ, ಗೌತಮ್ ನಮ್ಮ ಕೈ ಸೇರೇ ಸೇರ್ತಾನೆ, ಆಮೇಲೆ ಎಲ್ಲ ಪ್ರಾಬ್ಲಮ್ಸ್ ಕೂಡ ಸಾಲ್ವ್ ಆಗುತ್ತೆ ಅಂತ ಹೇಳ್ತಾನೆ. ಈ ಕಡೆ ಗೌತಮ್ ಪುಟ್ಟ ಹುಡುಗಿನ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಬಂದಿರ್ತಾನೆ. ಸರ್, ಮಗು ತಂದೆ ತಾಯಿ ಸಿಕ್ಕಿದ್ರ ಅಂತ ಕೇಳ್ತಾನೆ. ಆಗ ಪೊಲೀಸ್ ಹೇಳ್ತಾರೆ, ಅದೇ ಅದೇ ಒಂದು ದೊಡ್ಡ ಸಮಸ್ಯೆ ಗೌತಮ್ ಅವರೇ, ಈ ಲೋಕದಲ್ಲಿ ಮಾನವೀಯತೆನೇ ಇಲ್ಲ ಅನ್ಸ್ತಿದೆ. ಆ ಆ ಮಗಳ ತಂದೆ ತಾಯಿ ಬಂದು ಇವಳು ನಮ್ಮ ಮಗಳೇ ಅಲ್ಲ, ನಮಗೆ ಅವಳು ಬೇಕಾಗಿಲ್ಲ, ನಾವು ಫಾರಿನಲ್ಲಿದ್ದೀವಿ ಅಂತ ಹೇಳಿ ಹೋಗಿದ್ದಾರೆ. ನಂಗನ್ ನಂಗಂತೂ ಅನಿಸ್ತಾ ಇದೆ ನಿಜಕ್ಕೂ ಇವಳು ಅವ್ರ ಮಗಳೇ ಅಲ್ಲ ಅಂತ ಅನಿಸ್ತಿದೆ ಅಂತ ಪೊಲೀಸ್ ಹೇಳೇ ಬಿಡ್ತಾರೆ. ಆಗ ಗೌತಮ್ ಶಾಕ್ ಆಗ್ತಾನೆ. ಏನು ಹೇಳ್ತಿದ್ದೀರಾ ಸರ್, ಪಾಪ ಆ ಮಗು, ಸ್ವಂತ ತಂದೆ ತಾಯಿ ಈ ರೀತಿ ಮಾಡ್ತಾರಾ ಅಂತ ಬೇಜಾರು ಮಾಡ್ಕೊಳ್ತಾನೆ. ಆಗ ಪೊಲೀಸ್, ಹೌದು, ನಮಗೆ ಈ ಹಿಂದೆ ಒಂದು ಕೇಸ್ ಬಂದಿತ್ತು, ಮಲೆ ಮಹದೇಶ್ವರ ಹತ್ ಬೆಟ್ಟದ ಹತ್ರ ಮಕ್ಕಳನ್ನ ದತ್ತು ತಗೊಂಡು ಅವರಿಂದ ಕೆಲಸ ಮಾಡಿಸ್ಕೊಂಡು ಆಮೇಲೆ ಅಲ್ಲೇ ಬಿಟ್ಟು ಹೋಗ್ತಾ ಇದ್ರು. ನಿಮ್ಮ ಮಗು ಕೂಡ ಅದೇ ರೀ ಅದೇ ಥರ ಆಗಿರಬಹುದು, ನೀವು ಒಮ್ಮೆ ಅಲ್ಲಿ ಹುಡ್ಕೋದ್ರೆ ಸಿಗೋ ಚಾನ್ಸ್ ತುಂಬಾನೇ ಇದೆ ಅಂತ ಐಡಿಯಾ ಕೊಡ್ತಾರೆ. ಆಗ ಗೌತಮ್ ತಲೆ ಕೆಟ್ಬಿಡತ್ತೆ. ಅಂದರೆ ಇವಳೇ ನನ್ನ ಮಗಳಾಗಿರಬಹುದಾ ಅಂತ ಯೋಚನೆ ಮಾಡ್ತಾನೆ. ಆಗ ಆನಂದ್ ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗಿ, ನನ್ಗೇನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಕಣೋ, ಪಾಪ ಈ ಹುಡುಗಿ.
ಇನ್ಸ್ಪೆಕ್ಟರ್ ಹೇಳಿದ ಹಾಗೆ ನಮ್ಮ ಮಗಳು ಕೂಡ ಅದೇ ಪರಿಸ್ಥಿತಿಯಲ್ಲಿ ಇರಬಹುದಾ? ಅದಕ್ಕೆ ನಾನು ಏನು, ಅದಕ್ಕೆ ನಾನು ಈ ಮಗುನ ದತ್ತು ತಗೊಳ್ತೀನಿ ಅಂತ ಡಿಸಿಷನ್ ಇರ್ತಾನೆ. ಒಂದು ವೇಳೆ ನನ್ನ ಮಗಳು ಸಿಕ್ಕಿದ್ರೆ ಇವಳನ್ನ ನನ್ನ ಮೊದಲ ಮಗಳು ಅಂತ ಅಂದ್ಕೊಳ್ತೀನಿ, ಭೂಮಿಕಾ ಒಪ್ಪದಿದ್ರು ಪರವಾಗಿಲ್ಲ ಅಂತ ಗೌತಮ್ ಅವರು ಹೇಳ್ತಾರೆ. ಆಗ ಆನಂದ್ ತುಂಬಾನೇ ಖುಷಿ ಪಡ್ತಾನೆ. ಇಬ್ರೂ ಕೂಡ ಇಬ್ರೂ ಕೂಡ ಪೊಲೀಸ್ ಹತ್ರ ಹೋಗಿ ಗೌತಮ್ ಆ ಮಗುನ ಕಾನೂನು ಪ್ರಕಾರ ದತ್ತು ತಗೊಳ್ತೀನಿ ಅಂತ ಹೇಳ್ತಾನೆ. ಆಗ ಪೊಲೀಸ್, ವಾವ್, ನಿಮ್ಮಂಥವ್ರು ಇರೋದ್ರಿಂದಾನೇ ಈ ಪ್ರಪಂಚ ಉದ್ಧಾರ ಆಗ್ತಿದೆ, ದೇವರು ನಿಮಗೆ ಒಳ್ಳೇದು ಮಾಡ್ತಾನೆ ಅಂತ ಮೆಚ್ಚುಗೆಯನ್ನ ಕೊಡ್ತಾರೆ. ಗೌತಮ್ ತುಂಬ ಖುಷಿಯಿಂದ ಮಗುನ ಕರ್ಕೊಂಡು ಹೊರಗಡೆ ಬರ್ತಾನೆ. ಈ ಕಡೆ ಭೂಮಿಕಾಗೂ ಸಮಾಧಾನ ಸಿಕ್ಕಿರುತ್ತೆ. ಯಾಕಂದ್ರೆ ಅವಳಿಗೆ ಅವಳ ಮಗ ಆಕಾಶ್ ತನ್ನ ಅಜ್ಜಿ ತಾತನ್ನ ಅಂದ್ರೆ ಮಂದಾಕಿನಿ ಮತ್ತೆ ಸದಾಶಿವ್ ಅವ್ರನ್ನ ಸದಾಶಿವ್ ಅಂತ ಗೊತ್ತಿಲ್ಲದೆ ಅವ್ರ ಜೊತೆ ಚೆನ್ನಾಗಿ ಆಟ ಆಡಿ ಬಂದಿರ್ತಾನೆ. ತುಂಬ ಖುಷಿ ಪಟ್ಟಿರ್ತಾನೆ. ಅದನ್ನು ನೋಡಿ ತುಂಬ ಖುಷಿಯಾಗಿರುತ್ತೆ. ಆಕಾಶ್, ತಾತ ಲೇಟ್ ಆಗ್ತಿದೆ, ನಾನು ಹೋಗ್ಬೇಕು ಅಂತ ಹೇಳ್ತಾನೆ. ಮಂದಾಕಿನಿ ಒಂದು ಮುತ್ತು ಕೊಟ್ಟು ಹೋಗು ಕಣು ಅಂತ ಹೇಳಿ ಹೋಗ್ಬೇಕೇನೋ ಅಂತ ಕೇಳ್ತಾಳೆ. ಆಗ ಆಕಾಶ್ ಮುತ್ತು ಕೊಟ್ಟು ಹೋಗ್ತಾನೆ. ಈ ಕಡೆ ಮಂದಾಕಿನಿ ಮತ್ತು ಸದಾಶಿವ ಅವರು, ಅವನು ನಮ್ಮವನೇ ಮಂದಾಕಿನಿ, ಅವನು ನಮ್ಮವನೇ ಅನ್ನಿಸ್ತಿದೆ ಅಂತ ಎಷ್ಟು ಖುಷಿ ಆಯಿತು ಅಂತ ಮಾತಾಡ್ಕೊಳ್ತಾರೆ. ಭೂಮಿಕಾ ಆಕಾಶ್ ಬರುವಾಗ ಭೂಮಿಕಾ ಸಿಗ್ತಾಳೆ. ಅಮ್ಮ ಚಿಕ್ಕಿ, ಕೊಟ್ಟ ಟಾಸ್ಕ್ ಮುಗಿಸಿದೀನಿ, ನಾನು ಪಕ್ಕಾ ಸಕ್ಸಸ್ ಆದೆ ಅಂತ ಖುಷಿಯಿಂದ ಹೇಳ್ತಾನೆ. ಭೂಮಿಕಾ ಅವ್ರು ಇಷ್ಟ ಆದ್ರ ಅಂತ ಕೇಳ್ತಾಳೆ. ಆಕಾಶ್ ಹಾ ತುಂಬ ಒಳ್ಳೆಯವರು ಅಂತ ಹೇಳ್ತಾನೆ. ನೋಡು, ಇನ್ನೊಮ್ಮೆ ಪರಿಚಯ ಇಲ್ಲೋ ಇಲ್ಲದೆ ಇರೋರ ಹತ್ರ ಜೊತೆ ಹೋಗಬಾರ್ದು, ಹಾಗೆ ಮಾತಾಡಬಾರ್ದು. ಆದರೆ ಇವರು ನಮ್ಮವರು ಅನ್ನಿಸ್ತಾರೆ, ಮತ್ತೆ ಸಿಕ್ಕಿದ್ರೆ ಚೆನ್ನಾಗಿ ಮಾತಾಡು ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಆಗ ಮಲ್ಲಿ ಮಲ್ಲಿಯವರು, ಅಕ್ಕ ನೋಡಿ, ನಿಮಗೆ ನಿಮ್ಮ ಅಪ್ಪ ಅಮ್ಮನ್ನ ನೋಡಿ ಎಷ್ಟೊಂದು ಸಮಾಧಾನ ಆಯಿತು, ಆದಷ್ಟು ಬೇಗ ನೀವು ಗೌತಮ್ ಅವ್ರನ್ನ ಸೇರ್ತೀರಾ ಅಂತ ಧೈರ್ಯ ಕೊಡ್ತಾಳೆ. ಭೂಮಿಕಾ ಕೂಡ ಗೌತಮ್ ಜೊತೆ ಸೇರಬೇಕು ಅಂತ ಥಿಂಕ್ ಮಾಡ್ತಾನೆ ಇರ್ತಾಳೆ. ಇಲ್ಲಿಗೆ ಈ ಎಪಿಸೋಡ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಆ ರೌಡಿಗಳಿಗೆ ಗೌತಮ್ ಸಿಗ್ತಾನಾ? ಆಮೇಲೆ ದತ್ತು ತಗೊಳ್ಳೋ ಪ್ರಕ್ರಿಯೆ ಕಂಪ್ಲೀಟ್ ಆಗತ್ತಾ? ಅಷ್ಟರಲ್ಲೇ ಜಯದೇವ್ ಏನೆಲ್ಲ ಮಾಡಬಹುದು ಅಂತ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ನನಗೇನು ಅನಿಸ್ತಿದೆ ಅಂದರೆ, ರೌಡಿಗಳು ಗೌತಮ್ನ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಭೂಮಿಕಾ ಗೌತಮ್ ಅವ್ರನ್ನ ಹುಡುಕ್ತಾನೆ ಇರ್ತಾಳೆ ಅಂತ ನನ್ಗನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ, ಬಾಯ್, ಟೇಕ್ ಕೇರ್.